ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿಗಳಿಗೆ Shivu class corner YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ದಿನ ನಾವು ನಮ್ಮ ಯೂಟ್ಯೂಬ್ ಕ್ಲಾಸ್ನ ಪ್ರೈಮ್ ಕ್ಲಾಸ್ನ ವಿಡಿಯೋ ಸರಣಿಗಳ ಎರಡನೇ ವಿಡಿಯೋ ಸರಣಿಗೆ ತಮಗೆಲ್ಲ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಪ್ರೈಮ್ ಕ್ಲಾಸ್ನಲ್ಲಿ ನಾವು ಇತ್ತೀಚೆಗೆ ಏನು 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ಬಳ್ಳಾರಿಯಲ್ಲಿ ಜರುಗಲಿದೆಯಲ್ಲ, ಆ ಒಂದು ಸಮ್ಮೇಳನದ ಅಧ್ಯಕ್ಷತೆಯನ್ನು ಬಾನು ಮುಸ್ತಾಕ್ ಅವರು ವಹಿಸಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ವಿಷಯದ ಬಗ್ಗೆ ನಾವು ಈ ತರಗತಿಯಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸ್ತಿರುವರೋ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ Shivu class corner YouTube ಚಾನಲ್ನಲ್ಲಿ ಈಗಾಗಲೇ ಜೂನ್ ತಿಂಗಳ ಪ್ರಮುಖ ಪ್ರಚಲಿತ ಘಟನೆಗಳ ಸರಣಿಗಳ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ವಿಡಿಯೋಗಳು ಇದ್ದು, ಅವುಗಳನ್ನು ಎಲ್ಲ ಸ್ಪರ್ಧಾರ್ಥಿಗಳು PC, PSI, KAS, IAS ಸೇರಿದಂತೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವಂತಹ ಎಲ್ಲ ಸ್ನೇಹಿತ ಮಿತ್ರರೊಂದಿಗೆ ಇವನ್ನು ಹಂಚ್ಕೊಳ್ಳಿ. ಹಾಗೆಯೇ ಈ ಒಂದು ಪ್ರಚಲಿತ ಘಟನೆಗಳ ಸರಣಿಯನ್ನು ನೀವು ಸರಿಯಾಗಿ ವೀಕ್ಷಿಸದೇ ಆದಲ್ಲಿ ನೀವು ಮುಂಬರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ನೀವು ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೆಗಳನ್ನು ಸುಲಭವಾಗಿ ನೀವು ಉತ್ತರಿಸಬಹುದು. ಬನ್ನಿ ಇವತ್ತಿನ ವಿಷಯವನ್ನು ಚರ್ಚೆ ಮಾಡೋಣ. ನೋಡಿ, ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಎನ್ನುವಂತಹ ವಿಷಯ ಇದೆಯಲ್ಲ, ಇದು ಪರೀಕ್ಷೆಗೆ ಸಂಬಂಧಿಸಿದಂತೆ ಅತ್ಯಂತ ಪ್ರಮುಖವಾದಂತಹ ಟಾಪಿಕ್ ಆಗುತ್ತೆ. ಇಲ್ಲಿ ಈ ಒಂದು ಸ್ಲೈಡಲ್ಲಿ ಏನಿದೆ ಅನ್ನೋದಾದರೆ, 2020ರ KAS ಪೂರ್ವಭಾವಿ ಪರೀಕ್ಷೆಯಲ್ಲಿ, 2020ರ KAS ಪೂರ್ವಭಾವಿ ಪರೀಕ್ಷೆಯಲ್ಲಿ ಈಗಾಗಲೇ ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಕುರಿತಾಗಿ ಪ್ರಶ್ನೆಯನ್ನು ಕೇಳಿದಾಗಿದ್ದಾರೆ. ಇಲ್ಲಿದೆ ನೋಡಿ, ಪ್ರಶ್ನೆ ಪತ್ರಿಕೆ 2 2020 ಎನ್ನುವಂತಹ ಒಂದು KAS gazetted probationary ಹುದ್ದೆಗಳ ಪೂರ್ವಭಾವಿ ಪರೀಕ್ಷೆಯ ಪತ್ರಿಕೆ 2ರಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಪ್ರಶ್ನೆ ಹೀಗಿದೆ: 84ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದವರು ಯಾರು ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ತರ ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅಂತ ಆಗುತ್ತೆ. ಈಗ ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅನ್ನೋದಾದರೆ, ಪರೀಕ್ಷೆಗಳಲ್ಲಿ ಅತ್ಯಂತ ಪ್ರಮುಖವಾದಂಥ ವಿಷಯವಾಗಿದೆ. ಹೇಳೋದಾದರೆ ಇದು ಹೈ ಹೀಲ್ಡಿಂಗ್ ಟಾಪಿಕ್ಸ್, ಅಂದರೆ ಈ ವಿಷಯದ ಮೇಲೆ ಪರೀಕ್ಷೆಗಳಲ್ಲಿ ಪ್ರಶ್ನೆ ಕೇಳುವಂತಹ ಸಂಭವನೀಯತೆ ತುಂಬ ಹೆಚ್ಚಾಗಿರುತ್ತೆ ಎನ್ನುವಂತಹ ಮಾಹಿತಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಇಷ್ಟೇ ಅಲ್ಲದೆ ಇನ್ನು ಹಲವಾರು ಪರೀಕ್ಷೆಗಳಲ್ಲಿ ಈ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳ ಬಗ್ಗೆ ಈಗಾಗಲೇ ಪ್ರಶ್ನೆಗಳನ್ನು ಕೇಳಲಾಗಿದ್ದಾರೆ. ಉದಾಹರಣೆ ಈಗ ನೋಡಿದ್ವಿ, KAS ಪರೀಕ್ಷೆಯಲ್ಲಿ ಕೇಳಲಾಗಿತ್ತು. ಹಾಗೆಯೇ ಕರ್ನಾಟಕ ಸ್ಟೇಟ್ ಪೊಲೀಸ್ ಏನು ಕಾನ್ಸ್ಟೇಬಲ್ ಪರೀಕ್ಷೆ ಇದೆಯಲ್ಲ, ಅದರಲ್ಲಿ 2014ರಲ್ಲಿ ಏನು 80ನೇ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತು ಅಂತ ಹೇಳಿ ನೇರವಾಗಿ ಪ್ರಶ್ನೆಯನ್ನು ಕೇಳಲಾಗಿತ್ತು. ಇಷ್ಟೇ ಅಲ್ಲ, KPSC ನಡೆಸುವಂತಹ SDA, FDA, ಹಾಗೆಯೇ PDO ಮತ್ತು KAA ನಡೆಸುವಂತಹ ಏನು ಎಲ್ಲ ಎಕ್ಸಾಮ್ಗಳಲ್ಲೂ ಸಹ ಈ ಒಂದು ಟಾಪಿಕ್ ಕನ್ನಡ ಸಾಹಿತ್ಯ ಸಮ್ಮೇಳನ ಅನ್ನುವಂತಹ ಒಂದು ಟಾಪಿಕ್ಕು ಅತ್ಯಂತ ಪ್ರಮುಖ ಆಗುತ್ತೆ. ಹಾಗಾಗಿ ಈ ಒಂದು ಏನು ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ನೀವು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡಿದ್ದೇ ಆದಲ್ಲಿ ಕೇಳುವಂತಹ ಪ್ರಶ್ನೆಗೆ ನೀವು ಸುಲಭವಾಗಿ ಉತ್ತರವನ್ನು ನೀಡಬಹುದು. ನೋಡಿ, ಇತ್ತೀಚೆಗೆ ಏನು ಕರ್ನಾಟಕ ಸಾಹಿತ್ಯ ಸಮ್ಮೇಳನದ ಒಂದು 88ನೇ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂತ ಏನು ಬಳ್ಳಾರಿಯಲ್ಲಿ ನಡೀತಾ ಇದೆಯಲ್ಲ, ಬಳ್ಳಾರಿಯಲ್ಲಿ ನಡೀತಾ ಇದೆ. ಇದರ ಒಂದು ಇತ್ತೀಚೆಗೆ ಏನು ಸಭೆ ಮಾಡಿದರು, ಆ ಸಭೆಯಲ್ಲಿ ಭಾನು ಮುಸ್ತಾಕ್ ಅಧ್ಯಕ್ಷೆಯಾಗಿ ನೇಮಕ ಮಾಡ್ತಾರೆ. ಭಾನು ಮುಸ್ತಾಕ್ ಅವರು ಇತ್ತೀಚೆಗೆ ಅವರು ಬೂಕರ್ ಪ್ರಶಸ್ತಿಯನ್ನು ಗೌರವವನ್ನು ಪಡೆದಿದ್ದಾರೆ. ಡಿಸೆಂಬರ್ನಲ್ಲಿ ಬಳ್ಳಾರಿಯಲ್ಲಿ ಜರುಗಲಿರುವಂತಹ 88ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಬೂಕರ್ ಪ್ರಶಸ್ತಿ ಪುರಸ್ಕೃತೆ ಭಾನು ಮುಸ್ತಾಕ್ ರವರನ್ನು ಆಯ್ಕೆ ಮಾಡಲಾಗಿದೆ. ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿರುವಂತಹ ಮಹೇಶ್ ಜೋಶಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯ ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಈ ನಿರ್ಣಯವನ್ನು ಕೈಗೊಂಡು ಇವರನ್ನು 88ನೇ ಏನು ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಹಾಗಾಗಿ ಈಗೇನು ಆಯ್ಕೆ ಮಾಡಿದಾರಲ್ಲ ಭಾನು ಮುಸ್ತಾಕ್ ಅವರು, ಮುಂಬರುವಂತಹ ಎಲ್ಲ ಪರೀಕ್ಷೆಗಳಿಗೆ ಅತ್ಯಂತ ಮುಖ್ಯವಾದಂತಹ ಟಾಪಿಕ್ ಆಗ್ತಾರೆ. ಯಾಕಂದರೆ ಏನು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತ್ಯಂತ ಉನ್ನತವಾದಂತಹ ಒಂದು ಬೂಕರ್ ಪ್ರಶಸ್ತಿಯನ್ನು ಗೆದ್ದಿರುವಂತಹ ಮೊದಲ ಕನ್ನಡದ ಕವಿಯಾಗಿರೋದ್ರಿಂದ ಇವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳುವಂತಹ ಒಂದು ಅವಶ್ಯಕತೆ ಇದೆ. ಹಾಗಾಗಿ ತಿಳ್ಕೊಳ್ಳೋಣ ಬನ್ನಿ. ಏನು ಬೂಕರ್ ಪ್ರಶಸ್ತಿ ಸಮಾರಂಭದಲ್ಲಿ ಏನು ಭಾಗವಹಿಸಿ ಪ್ರಶಸ್ತಿಯನ್ನು ಸ್ವೀಕರಿಸಿರುವಂತಹ ಒಂದು ಸಂದರ್ಭದ ಚಿತ್ರ ಇದು. ಇವರೇ ಭಾನು ಮುಸ್ತಾಕ್ರವರು. ಇಲ್ಲಿ ನೋಡಿ, ಎಲ್ಲಾದರೂ ಇರು ನೀ ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರುವಂಥ ರಾಷ್ಟ್ರಕವಿ ಕುವೆಂಪು ಅವರು ಬರೀತಾರೆ. ಎಲ್ಲಾದರೂ ನೀ ಎಲ್ಲಾದರೂ ಇರು, ನೀ ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತೇಳಿ ನಮ್ಮ ಕನ್ನಡದ ಏನು ಕವಿ ಇದ್ದಾರಲ್ಲ ಕುವೆಂಪು ಅವರು ಬರೀತಾರೆ. ಆ ಕಸ್ತೂರಿ ಕಂಪು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಸರಿಸುವಂತೆ ಮಾಡಿರುವಂತಹ ಕನ್ನಡದ ಸಾಹಿತಿ ಯಾರು ಅಂತಂದರೆ ಬಾನು ಮುಸ್ತಾಕ್ರವರು. ಏನು ಕನ್ನಡ ಕೇವಲ ನಮ್ಮ ನಾಡಲ್ಲಿ, ನಮ್ಮ ದೇಶದಲ್ಲೆಲ್ಲ ಅದನ್ನೆಲ್ಲ ಜಗತ್ತಿನಾದ್ಯಂತ ಕೂಡ ಪಸರಿಸಬೇಕು ಅನ್ನುವಂತಹ ಹಂಬಲದಿಂದ ಈ ಕವಿತೆಯನ್ನು ರಚಿಸ್ತಾರೆ. ಅದೇ ರೀತಿಯಾಗಿ ಈ ಕನ್ನಡದ ಕಂಪನ್ನು ಜಾಗತಿಕ ಮಟ್ಟದಲ್ಲಿ ಬೆಳೆಸಿರುವಂತಹ ಕೀರ್ತಿಗೆ ನಮ್ಮ ಯಾರು ಸಾಹಿತಿ ಬಾನು ಮುಸ್ತಾಕ್ ಅವರು ಏನು ಭಾಜನರಾಗಿದ್ದಾರೆ. ಜೊತೆಗೆ ಅನುವಾದಕ್ಕೆ ದೀಪಾ ಬಾಸ್ತಿ ಕೂಡ ಮಾಡಿದ್ದಾರೆ. ಮುಂದೆ ತಿಳ್ಕೊಳ್ಳೋಣ ಹೆಚ್ಚಿನ ಮಾಹಿತಿ. ಹಾಗಾದರೆ ಈ ಬಾನು ಮುಸ್ತಾಕ್ ಅಂತಕ್ಕಂಥ ಸಾಹಿತಿ ಯಾರು, ಇವರ ಮೂಲ ಏನು, ಅವರ ಹಿನ್ನೆಲೆ ಏನು ಅನ್ನೋದನ್ನು ನೋಡೋಣ. 77 ವರ್ಷದ ಬಾನು ಮುಸ್ತಾಕ್ ಇವರು 1954 ಏಪ್ರಿಲ್ 3ರಂದು ಹಾಸನ ಜಿಲ್ಲೆಯ ಒಲಬಬಾಯಿಯಲ್ಲಿ ಜನಿಸ್ತಾರೆ. ಇವರು ಹಾಸನ ಜಿಲ್ಲೆಯವರು, ನಮ್ಗೆ ಗೊತ್ತಿರಬೇಕು. ಇವರು ಹಾಸನ ಜಿಲ್ಲೆಯವರು. ಇವರು 8ನೇ ವಯಸ್ಸಿನಲ್ಲಿ ಮುಸ್ತಾಕ್ ಅವರನ್ನ ಶಿವಮೊಗ್ಗದಲ್ಲಿರುವಂಥ ಕನ್ನಡ ಭಾಷೆಯ ಮಿಷನರಿ ಶಾಲೆಗೆ ಸೇರಿಸ್ತಾರೆ. 8ನೇ ವಯಸ್ಸಿನಲ್ಲಿ ಅವರು ಮಿಷನರಿ ಶಾಲೆಗೆ ಸೇರ್ತಾರೆ. ಕನ್ನಡ ಬಾರದ ಅವರು ಪಟ್ಟು ಹಿಡಿದು 6 ತಿಂಗಳಲ್ಲೇ ಓದಲು ಮತ್ತು ಬರೆಯಲು ಕಲಿತರು. ನೋಡಿ ಅವರು, ಯಾಕಂದರೆ ಅವರು ಮುಸ್ಲಿಂ ಧರ್ಮಕ್ಕೆ ಸೇರೋದ್ರಿಂದ ಅವರ ಮಾತೃಭಾಷೆ ಯಾವುದಾಗಿರುತ್ತೆ, ಉರ್ದು ಆಗುತ್ತೆ. ಹಾಗಾಗಿ ಅವ್ರಿಗೆ ಕನ್ನಡ ಬರೋದಿಲ್ಲ. 8ನೇ ವರ್ಷಕ್ಕೆ ಸೇರ್ತಾರಲ್ಲ, ಆದರೆ ಕನ್ನಡದ ಮೇಲಿನಿರುವಂತಹ ಅಭಿಮಾನದಿಂದ ಅವರು ಪಟ್ಟು ಹಿಡಿದು ಕನ್ನಡವನ್ನು ಕಲೀಲೇಬೇಕಂತೇಳಿ ಪಟ್ಟು ಹಿಡಿದು 6 ತಿಂಗಳಲ್ಲೇ ಓದೋಕ್ಕೆ ಮತ್ತು ಬರೆಯೋಕ್ಕೆ ಕಲಿತಾರೆ. ಆನಂತರ BSc LLB ವ್ಯಾಸಂಗ ಮಾಡಿ ಪೂರ್ಣಗೊಳಿಸ್ತಾರೆ. ಉದ್ಯೋಗಕ್ಕಾಗಿ ಅರಸಿ ಲಂಕೇಶ್ ಪತ್ರಿಕೆಯಲ್ಲಿ ಜಿಲ್ಲಾ ವರದಿಗಾರರಾಗಿ ಸೇರಿದವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದರು. ಈ ಮೊದಲು ಏನು ತಮ್ಮ BSc ಮತ್ತು LLB ವ್ಯಾಸಂಗ ಮುಗಿಸ್ತಾರಲ್ಲ, ಆನಂತರ ಉದ್ಯೋಗಕ್ಕಾಗಿ ಯಾವ ಕಡೆ ಹೋಗ್ತಾರೆ ಅಂದರೆ ಲಂಕೇಶ್ ಪತ್ರಿಕೆ ಇದೆಯಲ್ಲ, ಆ ಪತ್ರಿಕೆಯಲ್ಲಿ ಜಿಲ್ಲಾ ವರದಿಗಾರರಾಗಿ ತಮ್ಮ ವೃತ್ತಿ ಜೀವನವನ್ನು ಮೊದಲು ಆರಂಭ ಮಾಡ್ತಾರೆ. ಆನಂತರ ಇವರು ಶಿಕ್ಷಕಿಯಿಂದ ಸಾಹಿತಿಯವರೆಗೆ ಭಾನುಪಾತ್ರ ಶಿಕ್ಷಕಿ ಇರ್ತಾರೆ ಮೊದಲು, ಆಮೇಲೆ ಸಾಹಿತಿ ಆಗ್ತಾರೆ. ಹೇಗೆ ಅವರು ಶಿಕ್ಷಕಿಯಿಂದ ಸಾಹಿತಿಯವರೆಗೆ ತಮ್ಮ ಪಾತ್ರವನ್ನು ಬದಲಾವಣೆ ಮಾಡ್ಕೊತ ಹೋದರು ಅಂತ ನೋಡೋದಾದರೆ, ಇವರು ಶಿಕ್ಷಕಿ, ಪತ್ರಕರ್ತೆ, ವಕೀಲೆ, ಸಾಹಿತಿಯಾಗಿ ಬಾನು ಮುಸ್ತಾಕ್ ಅವರು ಚಿರಪರಿಚಿತರಾಗಿದ್ದಾರೆ. ಕೇವಲ ಸಾಹಿತಿ ಅಲ್ಲ, ಅವರು ಮೊದಲು ಶಿಕ್ಷಕಿಯಾಗಿದ್ದರು, ಪತ್ರಕರ್ತೆಯಾಗಿದ್ದರು, ವಕೀಲೆ ಆಗಿದ್ದರು ಮತ್ತು ಸಾಹಿತಿಯಾಗಿದ್ದರು. ನೋಡ್ರಿ, ಎಷ್ಟೊಂದು ವಿಭಿನ್ನವಾದಂತಹ ವೃತ್ತಿಗಳಲ್ಲಿ ಅವರು ಒಂದು ಛಾಪನ್ನು ಮೂಡಿಸಿದ್ದಾರೆ. ಇವರು ಉರ್ದು, ಹಿಂದಿ, ತಮಿಳು, ಮಲಯಾಳಂ ಮತ್ತು ಇಂಗ್ಲೀಷ್ ಭಾಷೆಯಲ್ಲೂ ಅವರ ಕೃತಿಗಳು ಅನುವಾದಿಸಿ ಪ್ರಕಟಿಸಲಾಗಿದೆ. ಅಂದರೆ ಅವರ ಕೃತಿಯಲ್ಲಿರುವಂತಹ ಒಂದು ಏನು ಶ್ರೇಷ್ಠತೆ, ಅವರ ಒಂದು ಸತ್ವ ಈ ಎಲ್ಲ ಭಾಷೆಗಳಿಗೆ, ಯಾವುದು ಉರ್ದು, ಹಿಂದಿ, ತಮಿಳು, ಮಲಯಾಳಂ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಕೂಡ ಅವರ ಕೃತಿಗಳ ಅನುವಾದ ಆಗ್ತವೆ ಅಂತಂದರೆ ಆ ಕೃತಿಗಳಲ್ಲಿರುವಂತಹ ಒಂದು ಶಕ್ತಿ ಮತ್ತು ಒಂದು ಪ್ರಭಾವ ಅಂತ ಹೇಳಿ ಹೇಳ್ಬೋದು.
ಹಾಗೆಯೇ ಮಹಿಳೆಯರ ಮೇಲಿನ ದಬ್ಬಾಳಿಕೆ ವಿರುದ್ಧ ಹೋರಾಟ ಆರ್ಟ್ ಲ್ಯಾಂಪ್ 1990 ಮತ್ತು 2026-23ರ ನಡುವಿನ ಭಾನು ಮುಸ್ತಾಕ್ ಅವರು ಬರೆದ 12 ಕತೆಗಳ ಸಂಗ್ರಹ ದೀಪ ಬಸ್ತಿ ಅವರು ಇದನ್ನು ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದಿಸಿದ್ದಾರೆ. ಏನು ಆರ್ಟ್ ಲ್ಯಾಂಪ್ ಇದೆಯಲ್ಲ, ಇತ್ತೀಚೆಗೆ ಬೂಕರ್ ಪ್ರಶಸ್ತಿ ಪಡೀತಲ್ಲ ಆ ಕೃತಿ 1990ರಿಂದ 2023ರ ನಡುವೆ ಭಾನು ಮುಸ್ತಾಕ್ ಅವರು ಬರೆದಿರ್ತಕ್ಕಂಥ 12 ಕತೆಗಳ ಸಂಗ್ರಹ ಆಗಿದೆ. 12 ಕತೆಗಳ ಸಂಗ್ರಹ ಆಗಿದೆ. ಇದನ್ನು ದೀಪಾ ಬಸ್ತಿ ಇದಾರಲ್ಲ ಅವರು ಕನ್ನಡದಿಂದ ಇಂಗ್ಲೀಷ್ಗೆ ಅನುವಾದ ಮಾಡ್ತಾರೆ. ಈ ಕತೆಗಳು ಏನು ಥೀಮು ಅನ್ನೋದಾದರೆ, ಈ ಕತೆಗಳ ಮುಖ್ಯ ಥೀಮು ದಕ್ಷಿಣ ಭಾರತದ ಮುಸ್ಲಿಂ ಸಮುದಾಯಗಳ ಮಹಿಳೆಯರ ದೈನಂದಿನ ಜೀವನದ ಅನುಭವಗಳನ್ನು, ವಿಶೇಷವಾಗಿ ಅವರ ಸ್ಥಿತಿಸ್ಥಾಪಕತ್ವ, ಪ್ರತಿರೋಧ, ಸಹೋದರತ್ವವನ್ನು ಎತ್ತಿ ತೋರಿಸುತ್ತದೆ. ನೋಡಿ, ಇದು ವಿಶೇಷವಾಗುತ್ತೆ. ಈ ಪ್ರತಿಯೊಂದು ಎಕ್ಸಾಮಲ್ಲಿ ಕೂಡ ಈ ಪ್ರಶ್ನೆ ಕೇಳ್ಬೋದು. ಆರ್ಟ್ ಲ್ಯಾಂಪ್ನ ಥೀಮ್ ಏನಾಗಿದೆ, ಅದರ ಸಾರಾಂಶ ಏನು ಅನ್ನೋದಾದರೆ, ದಕ್ಷಿಣ ಭಾರತದ ಏನು ಮುಸ್ಲಿಂ ಸಮುದಾಯ ಇದಾರಲ್ಲ ಅದರ ಮಹಿಳೆಯರ ದೈನಂದಿನ ಜೀವನದ ಅನುಭವಗಳನ್ನು, ವಿಶೇಷವಾಗಿ ಅವರ ಏನು ಸವಾಲುಗಳನ್ನು ಅನುಭವಿಸ್ತಾರೆ ಮತ್ತು ಸಹೋದರತ್ವವನ್ನು ಎತ್ತಿ ತೋರಿಸುವಂತಹ ಒಂದು ಕೆಲಸ ಈ ಕೃತಿ ಮಾಡುತ್ತೆ. ಭಾನು ಮುಸ್ತಾಕ್ ಅವರು ತಮ್ಮ ಬರಹಗಳ ಮೂಲಕ ಧರ್ಮ, ಸಮಾಜ, ರಾಜಕೀಯವು ಮಹಿಳೆಯರ ಮೇಲೆ ಹೇಗೆ ನಿರ್ಬಂಧಗಳನ್ನು ಹೇರುತ್ತದೆ ಎಂಬುದನ್ನು ಈ ಕೃತಿಯಲ್ಲೇ ಚಿತ್ರಿಸ್ತಾರೆ. ಹೆಂಗೆ ಧರ್ಮ ಮತ್ತು ಸಮಾಜ, ರಾಜಕೀಯವು ಮಹಿಳೆಯರ ಒಂದು ಪಾತ್ರಗಳ ಮೇಲೆ, ಅವರ ಸ್ವಾತಂತ್ರ್ಯದ ಮೇಲೆ ಹೇಗೆ ನಿರ್ಬಂಧವನ್ನು ಹೇರುತ್ತೆ ಎನ್ನುವಂತಹ ಒಂದು ಮಾಹಿತಿಯನ್ನು ಈ ಕೃತಿ ನಮಗೆ ತಿಳಿಸುತ್ತೆ. ಹಾಗೆಯೇ ಭಾನುವರವರಿಗೆ ಏನು ಇದರಲ್ಲ, ಇವ್ರಿಗೆ ಯಾವ ಪುಸ್ತಕಕ್ಕೆ ಯಾವ ಪ್ರಶಸ್ತಿ ಸಿಕ್ತು ಗೊತ್ತಾ ಅನ್ನೋ ಮಾಹಿತಿಯನ್ನು ತಿಳಿಯೋದಾದರೆ, ಇವರಿಗೆ ಕನ್ನಡ ಸಾಹಿತ್ಯಕ್ಕೆ ನೀಡಿದ ಅಪಾರ ಕೊಡುಗೆಗಾಗಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಕರ್ನಾಟಕದ ಅತಿ ದೊಡ್ಡ ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಜೊತೆಗೆ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ದೊರೆತಿದೆ. ಬಡವರ ಮಗಳು ಹೆಣ್ಣಲ್ಲ ಕಾದಂಬರಿ, ಹೆಜ್ಜೆ ಮೂಡಿದ ಹಾದಿ, ಬೆಂಕಿ ಮಳೆ, ಎದೆಯ ಹಣತಿ ಅವರು ಬರೆದ ಕಥಾ ಸಂಕಲನವಾಗಿದೆ. ಈ ಎಲ್ಲ ಕೃತಿಗಳು ಕೂಡ ನಮ್ಗೆ ಗೊತ್ತಿರಬೇಕಾಗುತ್ತೆ. ಯಾಕಂದರೆ ಪರೀಕ್ಷೆಯಲ್ಲಿ ಈ ಕೆಳಗಿನ ಕೃತಿಗಳು ಯಾವವು ಭಾನು ಮುಸ್ತಾಕ್ ಅವರ ಒಂದು ಸಂಬಂಧಿಸಿದೆ ಅಂತೇಳಿ ಪ್ರಶ್ನೆ ಕೇಳ್ತಾರೆ. ಹಾಗಾಗಿ ನಮಗೆ ಅವರೆಲ್ಲ ಕೃತಿಗಳ ಬಗ್ಗೆ ಸಂಪೂರ್ಣ ವಿವರ ಇರಬೇಕಾಗುತ್ತೆ. ಇನ್ನು ಭಾನು ಮುಸ್ತಾಕ್ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯು ದೊರೆತಿದೆ. ಬಿ ಸರೋಜಾದೇವಿ ಸಾಹಿತ್ಯ ಪ್ರಶಸ್ತಿ, ಒಮ್ಮೆ ಹೆಣ್ಣಾಗು ಪ್ರಭುವೆ ನಾಟಕ ರೂಪಾಂತರಕ್ಕೆ International Women for Radio and Television ಬಹುಮಾನ ಕೂಡ ದಕ್ಕಿದೆ. ಕರ್ನಾಟಕದ ಕಲ್ಪವಲ್ಲಿ ಪ್ರಶಸ್ತಿ, ಕರ್ನಾಟಕ ಲೇಖಕಿಯರ ಸಂಘದ HV Savitramma ದತ್ತಿನಿಧಿ ಬಹುಮಾನ ಹಾಗೂ ಗುಡಿಬಂಡೆ ಪೂರ್ಣಿಮಾ ದತ್ತಿನಿಧಿ ಬಹುಮಾನ, ಶ್ರವಣಬೆಳಗೊಳ ಮಹಾಮಸ್ತಾಭಿಷೇಕ ಪ್ರಶಸ್ತಿ, ಸುಧಾಮೂರ್ತಿ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ತೆಕ್ಕೆಗೆ ಹಾಕ್ಕೊಂಡಿದ್ದಾರೆ. ಅಂದರೆ ಅವರ ಸಾಹಿತ್ಯ ಕೃಷಿ ಅತ್ಯಂತ ಶ್ರೇಷ್ಠವಾಗಿದೆಯಲ್ಲ, ಹಾಗಾಗಿ ಈ ಎಲ್ಲ ಒಂದು ಪ್ರಶಸ್ತಿಗಳು ತಮ್ಮ ಬಳಿ ಬಂದಿದ್ದವು.
ನೋಡಿ, ಕರುನಾಡಿನ ಹೆಮ್ಮೆಯ ಲೇಖಕಿ ಹಾಸನದ ಭಾನು ಮುಷ್ತಾಕ್ ಅವರು ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಮುಡಿಗೂಡಿಸಿಕೊಂಡಿದ್ದಾರೆ. ಆ ಮೂಲಕ ಕನ್ನಡ ಸಾರಸ್ವತ ಲೋಕಕ್ಕೆ ದೊಡ್ಡ ಕೊಡುಗೆ ನೀಡಿದ್ದಾರೆ. ಅವರ ಹಸೀನಾ ಮತ್ತು ಇತರೆ ಕಥೆಗಳು, ಇದು ಇಂಪಾರ್ಟೆಂಟ್ ಆಗುತ್ತೆ. ಅವರು ಏನು 12 ಕಥೆಗಳ ಸಂಗ್ರಹ ಇದೆಯಲ್ಲ, ಅದರಲ್ಲಿ ಹಸೀನಾ ಮತ್ತು ಇತರೆ ಕಥೆಗಳು ಇಂಪಾರ್ಟೆಂಟ್ ಆಗುತ್ತೆ. ಈ ಕೃತಿಯನ್ನು ಇಂಗ್ಲೀಷ್ ಅನುವಾದ ಆರ್ಟ್ ಲ್ಯಾಂಪ್ಗೆ ಮಾಡಿದ್ದಾರೆ. ಈ ಮೊದಲು ನೋಡಿದ್ವಲ್ಲ, ಇದನ್ನು ಯಾರು ಮಾಡಿದ್ದಾರೆ ಅನ್ನೋದಾದರೆ ದೀಪಾ ಬಸ್ತಿಯವರು. ಇವರ ಒಂದು ಏನು ಹಸೀನಾ ಮತ್ತು ಇತರ 12 ಕಥೆಗಳ ಒಂದು ಸಂಗ್ರಹ ಮಾಡಿಬಿಟ್ಟು ಆರ್ಟ್ ಲ್ಯಾಪ್ ಅಂತೇಳಿ ಸಂಗ್ರಹ ಮಾಡಿ ಪ್ರಕಟ ಮಾಡಿದ್ರಲ್ಲ, ಈ ಪ್ರಶಸ್ತಿ ಅವರಿಗೆ ದೊರೆತಿದೆ. ಜಂಟಿಯಾಗಿ ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಯಾರ್ಯಾರು? ಭಾನು ಮುಷ್ತಾಕ್ ಮತ್ತು ಯಾರು? ದೀಪಾ ಬಸ್ತಿಯವರು. ಇದು ನಿಮಗೆ ಎಕ್ಸಾಮ್ ಪಾಯಿಂಟ್ ವ್ಯೂವಿಂದ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದರೆ ಈ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಲ್ಲ, ಇಲ್ಲಿಯವರೆಗೆ ಎಷ್ಟು ಮಹಿಳೆಯರು ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಈವರೆಗೆ 87 ಸಮ್ಮೇಳನಗಳಲ್ಲಿ, ಏನು 1915ರಿಂದ ಆರಂಭ ಆಗುತ್ತಲ್ಲ, ಇಲ್ಲಿವರೆಗೆ 87 ಸಮ್ಮೇಳನಗಳು ನಡೆದಿದ್ದಾವೆ. ಅಲ್ಲಿ 4 ಬಾರಿ ಮಾತ್ರ ಮಹಿಳೆಯರಿಗೆ ಅವಕಾಶ ಸಿಕ್ಕಿದೆ. ಯಾವಾಗ ಅಂತ ನೋಡೋದಾದರೆ 1974ರಲ್ಲಿ 48ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಜಯದೇವಿ ತಾಯಿ ಲಿಗಾಡಿ ಅವರು ಮೊದಲ ಬಾರಿಗೆ ಮಹಿಳಾ ಒಂದು ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಆನಂತರ 2000 ಇಸ್ವಿಯಲ್ಲಿ ಬಾಗಲಕೋಟೆಯಲ್ಲಿ ನಡೆದಂಥ 68ನೇ ಸಮ್ಮೇಳನದಲ್ಲಿ ಶಾಂತದೇವಿ ಮಾಳವಾಡ ಎನ್ನುವಂಥವರು ಎರಡನೇ ಬಾರಿಗೆ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಹಾಗೆಯೇ 2003ರಲ್ಲಿ ಮೂಡಬಿದಿರೆಯಲ್ಲಿ ಕಮಲಾ ಹಂಪನ ಅಂತೇಳಿ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಹಾಗೆಯೇ 2010ರಲ್ಲಿ 76ನೇ ಸಮ್ಮೇಳನ ನಡೀತು ಗದಗದಲ್ಲಿ, ಅಲ್ಲಿ ಗೀತಾ ನಾಗಭೂಷಣ್ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಹಾಗಾಗಿ ಇಲ್ಲಿಯವರೆಗೆ ಕೇವಲ 4 ಬಾರಿ ಏನಾಗಿತ್ತಲ್ಲ, 1 2 3 4 ಬಾರಿ ಆಗಿತ್ತಲ್ಲ, ಈಗ 5ನೇ ಬಾರಿಗೆ ಭಾನು ಮುಷ್ತಾಕ್ ಅವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಹಾಗಾದರೆ ಬಳ್ಳಾರಿ ಜಿಲ್ಲೆಯಲ್ಲಿ ಆಯೋಜನೆಗೊಳ್ಳುತ್ತಿರುವಂತಹ ಸಮ್ಮೇಳನ ಎಷ್ಟನೇದು, ಎಷ್ಟು ಬಾರಿ ಆಯೋಜನೆ ಮಾಡಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಮೊದಲು 1926ರಲ್ಲಿ ಆಯೋಜನೆ ಮಾಡಿದರು, 1938ರಲ್ಲಿ ಆಯೋಜನೆ ಮಾಡಿದರು, ಆನಂತರ ಮೂರನೇ ಬಾರಿ 1958ರಲ್ಲಿ ಆಯೋಜನೆ ಮಾಡಿದರು. ಈಗ ಆಯೋಜನೆ ಮಾಡ್ತಕ್ಕಂಥ ಸಮ್ಮೇಳನ 88ನೇದು ಇದು. ಹೀಗಾಗಿ ಬಳ್ಳಾರಿಯಲ್ಲಿ ಆಯೋಜನೆಗೊಳ್ಳುತ್ತಿರುವಂತಹ 4ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವಾಗಿದೆ. ಬನ್ನಿ, ಹಾಗಾದರೆ ಈ ಮೂರು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಯಾರು ವಹಿಸ್ಕೊಂಡಿದ್ರು ಮತ್ತು ಯಾವ ಇಸ್ವಿಯಲ್ಲಿ ನಡೆದಿದ್ವು ಅನ್ನೋದನ್ನು ನೋಡೋದಾದರೆ, 1926ರಲ್ಲಿ 12ನೇ ಸಾಹಿತ್ಯ ಸಮ್ಮೇಳನವನ್ನು ಫಕೀರಪ್ಪ ಗುರುಬಸಪ್ಪ ಅಂತಕ್ಕಂಥವ್ರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ರು. ಇವರು ಯಾರು ಅಂತಂದರೆ ಬಿಜಾಪುರ ಮೂಲದವರು. ಇವರು ವಚನ ಸಾಹಿತ್ಯಕ್ಕೆ ಹೆಚ್ಚಿನ ಕೊಡುಗೆಯನ್ನು ನೀಡಿದ್ದಾರೆ. ಯಾವ ಸಾಹಿತ್ಯಕ್ಕೆ? ವಚನ ಸಾಹಿತ್ಯಕ್ಕೆ. ವಚನ ಸಾಹಿತ್ಯಕ್ಕೆ ಕೊಡುಗೆ ನೀಡಿದ್ದಾರೆ. ಇನ್ನು 1938ರಲ್ಲಿ 23ನೇ ಸಾಹಿತ್ಯ ಸಮ್ಮೇಳನ ನಡೀತಲ್ಲ, RR Diwakar ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡ್ರು. ಇವರೆಲ್ಲ ನಿಮ್ಗೆ ಗೊತ್ತಿದೆ, ಇವರು ಸ್ವಾತಂತ್ರ್ಯ ಹೋರಾಟಗಾರರು ಹೌದು. ಜೊತೆಗೆ ಏನು ಸಂವಿಧಾನ ಸಭೆಯ ಸದಸ್ಯರಾಗಿ ಕೂಡ ಆಯ್ಕೆಯಾಗಿ ಸಂವಿಧಾನ ರಚನೆಯಲ್ಲಿ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಜೊತೆಗೆ ಇವರು ಬಿಹಾರದ ರಾಜ್ಯಪಾಲರಾಗಿ ಕೂಡ ಕೆಲಸ ಮಾಡಿದರು. ಇವರು ಪ್ರವೃತ್ತಿಯಲ್ಲಿ ಸಾಹಿತಿಗಳಾಗಿದ್ದರು ಮತ್ತು ಏನು ರಾಜಕಾರಣ ಮತ್ತು ಸಾಹಿತ್ಯ ಎರಡೂ ಕ್ಷೇತ್ರದಲ್ಲಿ ಛಾಪು ಮೂಡಿಸಿರುವಂತಹ ಒಂದು ವ್ಯಕ್ತಿತ್ವ RR Diwakar ಅವ್ರದ್ದು. ಇವರು 1938ರಲ್ಲಿ 23ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಅದು ಬಳ್ಳಾರಿಯಲ್ಲಿ ನಡೆದಿತ್ತು. ಹಾಗೆಯೇ 1958ರಲ್ಲಿ 40ನೇ ಸಾಹಿತ್ಯ ಸಮ್ಮೇಳನ ವಿ.ಕೃ. ಗೋಕಾಕ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ಇವರು ನಿಮಗೆಲ್ಲ ಗೊತ್ತಿದೆ, ಏನು ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥವರಲ್ಲಿ ಇವರು ಒಬ್ಬ ಪ್ರಮುಖರು. 1990ರಲ್ಲಿ ಇವರು ಪ್ರಶಸ್ತಿಯನ್ನು ಪಡೀತಾರೆ. ಇವರ ಕೃತಿ ಗೊತ್ತಿದೆ ನಿಮಗೆ, ಭಾರತ ಸಿಂಧು ರಶ್ಮಿ ಅಂತೇಳಿ. ಹಾಗಾಗಿ ನಮಗೆ ಈ ಮೂರು ಮಹನೀಯರ ಮಾಹಿತಿ ಸ್ವಲ್ಪ ಗೊತ್ತಿರಬೇಕಾಗುತ್ತೆ. ಯಾಕಂದರೆ ಇತ್ತೀಚೆಗೆ ಕ್ವಶನ್ಸ್ಗಳು ಡೈರೆಕ್ಟಾಗಿ ಬರ್ತಾ ಇಲ್ಲ. ಏನು 72ನೇ 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತು, ಯಾರ ಅಧ್ಯಕ್ಷತೆ ಅಂತ ಕೇಳಲ್ಲ, ಹಿನ್ನೆಲೆ ಕೇಳ್ತಾರೆ. ಮತ್ತು ತುಂಬ ಆಳವಾದಂತಹ ಪ್ರಶ್ನೆಗಳು, ವಿಶ್ಲೇಷಣಾತ್ಮಕ ಪ್ರಶ್ನೆಗಳು ಬರೋದ್ರಿಂದ ನಾವು ಸ್ವಲ್ಪ ಆಳವಾಗಿ ತಿಳ್ಕೊಂಡ್ರೆ ಎಂಥ ಪ್ರಶ್ನೆಗಳು ಕೂಡ ನಾವು ಸುಲಭವಾಗಿ ಉತ್ತರ ನೀಡಬಹುದಾಗಿದೆ. ಏನು ಇಲ್ಲಿಯವರೆಗೆ 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ್ವಲ್ಲ, ಮೊದಲೇ ಬಾರಿ 1915ರಲ್ಲಿ ನಡೆಯುತ್ತೆ. ಅದು HV ನಂಜುಂಡಯ್ಯರವರ ನೇತೃತ್ವದಲ್ಲಿ. ಆನಂತರ 16ರಲ್ಲಿ ಅವರೇ ಅಧ್ಯಕ್ಷರಿರ್ತಾರೆ ಮತ್ತು 17ರಲ್ಲಿ ಅವರೇ ಅಧ್ಯಕ್ಷತೆ ಇರ್ತಾರೆ. ಅಂದರೆ ಮೂರು ಬಾರಿ HV ನಂಜುಂಡಯ್ಯರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮ್ಮೇಳನ ನಡೆಯುತ್ತೆ. ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಗೊತ್ತಿರಬೇಕು. ಇವರೆಲ್ಲ ಸ್ವಲ್ಪ ಮಾಹಿತಿ ಗೊತ್ತಿರಬೇಕು, ಎಲ್ಲದೂ ಕೂಡ ತಿಳ್ಕೊಳ್ಳೋಕ್ಕಾಗಲ್ಲ. ನಮಗೇನು ಮೊದಲನೇರು ಯಾರಾಗಿದ್ದರು, ಮೊದಲು ಒಂದಿಬ್ಬರು ಮೂವರು, ಇತ್ತೀಚೆಗೆ ಯಾರಾಗಿರ್ತಾರೆ ಅನ್ನೋದು ಪರೀಕ್ಷಾ ದೃಷ್ಟಿಯಿಂದ ಮುಖ್ಯ ಆಗುತ್ತೆ. ಇತ್ತೀಚೆಗೆ ಏನು ನಮಗೆ ಇತ್ತೀಚೆಗೆ ನಡೆದಿರತಕ್ಕಂಥ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ಥಳ ಮತ್ತು ಅಧ್ಯಕ್ಷತರ ಬಗ್ಗೆ ನಮಗೆ ಮಾಹಿತಿ ಗೊತ್ತಿರಬೇಕಾಗುತ್ತೆ. ಈ ಇತ್ತೀಚೆಗೆ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತು. ಎಲ್ಲಿ ನಡೀತು? 87 ಮಂಡ್ಯದಲ್ಲಿ ನಡೀತು. ಇದು ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಪರೀಕ್ಷೆಯಲ್ಲಿ ಕೇಳ್ತಾರೆ.
ಯಾರು? ಗೋರು ಚನ್ನಬಸಪ್ಪ. ಗೋರು ಚನ್ನಬಸಪ್ಪ. ಇದು ಮಾಹಿತಿ ನಮಗಿರಬೇಕು, ಯಾಕಂದರೆ ಒಂದಿವಸ ಬರೆಯೋಕ್ಕೆ ಕೇಳ್ತಾರೆ ಅಥವಾ ಕಾಲಾನುಕ್ರಮದಲ್ಲಿ ಕೇಳ್ತಾರೆ. ಹಾಗಾಗಿ ನಮಗೆ ಇದು ಮಾಹಿತಿ ಗೊತ್ತಿರಬೇಕು. 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಯಾರಾಗಿದ್ದರು ಅನ್ನೋದಾದರೆ ಗೋರು ಚನ್ನಬಸಪ್ಪ. ಅದು ಮಂಡ್ಯದಲ್ಲಿ ಆಯೋಜನೆಗೊಂಡಿತ್ತು. ಹಾಗೆಯೇ 86ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜನೆ ಮಾಡಿತ್ತು. ಎಲ್ಲಿ? ಹಾವೇರಿಯಲ್ಲಿ ನಡೆದಿತ್ತು. ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ರು. ಇದು ನಿಮಗೆ ಮಾಹಿತಿ ಇರಬೇಕು. ಹಾಗೆಯೇ ಇನ್ನು 85ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕಲಬುರಗಿಯಲ್ಲಿ ನಡೀತು. ಇನ್ನು ಫೆಬ್ರವರಿ 5ರಿಂದ 7ರವರೆಗೆ 2020ರಲ್ಲಿ ನಡೆದಂಥ ಈ ಸಮ್ಮೇಳನ HS Venkatesha ಮೂರ್ತಿಯವರು ವಹಿಸಿರ್ತಾರೆ. ಎಲ್ಲಿ ನಡೀತಿದ್ದು? ಕಲಬುರಗಿಯಲ್ಲಿ ನಡೆಯಿತು. ಹಾಗಾಗಿ ಇತ್ತೀಚೆಗೆ ನಡೆದಿರುವಂತಹ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ಹಿಂದೆ ಒಂದು 2-3 ಕನ್ನಡ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಮಾಹಿತಿಯನ್ನು ಕೇಳ್ತಾರೆ. ಹಾಗಾಗಿ ನಿಮಗೆ ಈ ಮಾಹಿತಿ ಗೊತ್ತಿರಬೇಕು ಎಕ್ಸಾಮ್ ದೃಷ್ಟಿಯಿಂದ. ಹಾಗಾದರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ನಮ್ಗೆ ಮಾಹಿತಿ ಇರಬೇಕಾಗುತ್ತೆ. ಇದು ಬೆಂಗಳೂರಿನಲ್ಲಿ ಕೇಂದ್ರ ಕಚೇರಿ ಹೊಂದಿದೆ. ಇಲ್ಲಿ ಕಟ್ಟಡವನ್ನು ನಾವು ಕಾಣಬಹುದು. ಇದರ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ನೋಡೋದಾದರೆ ಬೆಂಗಳೂರಿನ ಶ್ರೀ ಕೃಷ್ಣ ಪರಿಷನ್ ಮಂದಿರದಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾಯಿತು. ಆಗ ಮೈಸೂರು ಅರಸರಾಗಿದ್ದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಪರಿಷತ್ತಿನ ಸ್ಥಾಪನೆಗೆ ಚಾಲನೆ ನೀಡ್ತಾರೆ. ಆಗಿನ ದೊರೆ ಯಾರಾಗಿದ್ದರು ಅಂತಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ನಾಲ್ವಡಿ ಕೃಷ್ಣ ರಾಜ ಒಡೆಯರು ಏನಾಗಿರ್ತಾರೆ? ಅರಸರಾಗಿರ್ತಾರೆ. ಆನಂತರ 1935ರಲ್ಲಿ ಈ ಹೆಸರನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಅಂತೇಳಿ ಆಯ್ಕೆ ಮಾಡ್ತಾರೆ. ಮೊದಲು ಕರ್ನಾಟಕ ಸಾಹಿತ್ಯ ಪರಿಷತ್ತಿತ್ತು. ಆನಂತರ 1935ರಿಂದ ಕನ್ನಡ ಸಾಹಿತ್ಯ ಪರಿಷತ್ತು ಅಂತೇಳಿ ಹೆಸರು ಬದಲಾವಣೆ ಮಾಡ್ತಾರೆ. ಇದರ ಮುಖ್ಯ ಉದ್ದೇಶ ಏನು ಅನ್ನೋದಾದರೆ ಕನ್ನಡ ಪುಸ್ತಕ ಪ್ರಕಟಣೆ ಮಾಡೋದು, ಕನ್ನಡ ನಾಡು ನುಡಿಯ ಸಂರಕ್ಷಣೆ ಮಾಡೋದು, ಕನ್ನಡ ಭಾಷೆಗಾಗಿ ಶ್ರಮಿಸಲು ಕಟ್ಟಲಾಗಿರುವಂತಹ ಸಂಸ್ಥೆಯಾಗಿದೆ. ಈ ಸಂಸ್ಥೆ ಕರ್ನಾಟಕದಾದ್ಯಂತ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ಏರ್ಪಡಿಸುತ್ತೆ. ಕನ್ನಡ ಸಾಹಿತ್ಯವನ್ನು ನಾಡಿನ ಮೂಲೆ ಮೂಲೆಗಳಲ್ಲಿ ಹಬ್ಬಿಸಲು ಈ ಹಿಂದೆ ಸಾಧ್ಯವಾಗಿಸಿದೆ. ಈ ಸಂಸ್ಥೆಯ ಈಗಿನ ಅಧ್ಯಕ್ಷರಾಗಿ ಡಾಕ್ಟರ್ ಮಹೇಶ್ ಜೋಶಿ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ ಎನ್ನುವಂತಹ ಮಾಹಿತಿ ನಿಮಗಿರಬೇಕು. ಇದು ಏನು ಇಲ್ಲಿವರೆಗಿನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸಂಪೂರ್ಣ ಮಾಹಿತಿ ಇತ್ತು. ಏನು 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೀತಾ ಇದೆಯಲ್ಲ, ಅದರ ಅಧ್ಯಕ್ಷತೆಯನ್ನು ಭಾನು ಮುಷ್ತಾಕ್ ಅವರು ವಹಿಸ್ಕೊಂಡಿದ್ದಾರೆ. ಹಾಗಾಗಿ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ಹಾಗಾಗಿ ಆ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಹಾಗಾಗಿ ಈ ಒಂದು ವಿಷಯ ಏನು ನಿಮ್ಮ ಮುಂಬರುವಂತಹ ಪರೀಕ್ಷೆಗಳಲ್ಲಿ ಖಂಡಿತ ಹೆಲ್ಪ್ ಆಗುತ್ತೆ. ನಿಮಗೆ 1ರಿಂದ 2 ಅಂಕಗಳನ್ನು ಸುಲಭವಾಗಿ ನೀವು ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿದ್ದಲ್ಲಿ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಏನು ನಾವು ಪ್ರೈಮ್ ಕ್ಲಾಸ್ ಒಂದು ಕ್ಲಾಸ್ನ ಅಡಿಯಲ್ಲಿ ಒಂದು ಪ್ರಮುಖವಾದಂತಹ ಒಂದು ಪ್ರಚಲಿತ ಘಟನೆಯನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ಚರ್ಚೆ ಮಾಡ್ತೀವಿ. ಇದು ನಿಮ್ಮ ಮುಂಬರುವಂಥ ಎಲ್ಲ ಪರೀಕ್ಷೆಗಳಲ್ಲಿ ಅನುಕೂಲ ಆಗುತ್ತೆ. ಹಾಗಾಗಿ ನಮ್ಮ ಏನು Shivu class corner ಏನು ಯೂಟ್ಯೂಬ್ ಚಾನಲ್ನಿಂದ ಈ ಒಂದು ಉಪಕ್ರಮವನ್ನು ಜಾರಿಗೆ ತಂದಿದ್ದೇವೆ. ನಿಮಗೆ ನಮ್ಮ ಈ ಉಪಕ್ರಮ ಏನಾದರೂ ಇಷ್ಟ ಆಯಿತು ಅಂತಂದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ, ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಜೊತೆಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ್ಯಾವ ರೀತಿಯ ವೀಡಿಯೋಗಳು ನಿಮ್ಗೆ ಬೇಕಾಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿದರೆ ನಾವು ಆ ರೀತಿ ವೀಡಿಯೋಗಳನ್ನು ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಓದು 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 ಮಾತ್ರ ನಿಮ್ಮನ್ನು ಏನು ಸಾಧಕನನ್ನಾಗಿ ಮಾಡುತ್ತೆ. ಹಾಗಾಗಿ ನಿರಂತರವಾಗಿ ಓದಿ, ನಿಮ್ಮ ಕನಸು ಗುರಿ ಈಡೇರಿಕೆಗಾಗಿ ನಿರಂತರ ಪ್ರಯತ್ನ ಮಾತ್ರ ನಿಮ್ಮನ್ನು ಕೊಂಡೊಯ್ಯುತ್ತದೆ. ಹಾಗಾಗಿ ನಿಮ್ಮ ಜೊತೆಯಲ್ಲಿ ಸದಾ ಈ Shivu class corner YouTube channel ಜೊತೆಯಾಗಿರುತ್ತೆ, guidance ಮಾಡುತ್ತೆ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವೀಡಿಯೋದೊಂದಿಗೆ ಸಿಗೋಣ. Thank you.